ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಕುಸ್ತಿ ರಾಷ್ಟ್ರಮಟ್ಟದಲ್ಲಿ ಹೆಸರಾಗಿದೆ. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿರುವ ಅನೇಕ ಕುಸ್ತಿಪಟುಗಳು ಈ ನೆಲದಲ್ಲಿ ತಮ್ಮ ಶಕ್ತಿ ಪ್ರದರ್ಶಿಸಿದ್ದಾರೆ. ರಾಜ ಮಹಾರಾಜರ ಕಾಲದಲ್ಲಿಯೂ ಪ್ರಸಿದ್ಧವಾಗಿದ್ದ ಕುಸ್ತಿ ಹಳಿಯಾಳದಲ್ಲಿ ಇನ್ನೂ ಜೀವಂತಿಕೆ ಉಳಿಸಿಕೊಂಡಿದ್ದು, ಕುಸ್ತಿ ತರಬೇತಿಗೆಂದೇ ಕೇಂದ್ರ ಸರ್ಕಾರದ ಖೇಲೋ ಇಂಡಿಯಾ ಕೇಂದ್ರಗಳ ಪಟ್ಟಿಯಲ್ಲಿ ಹಳಿಯಾಳ ಜಾಗ ಪಡೆದಿದೆ ಎನ್ನುವುದೇ ಹೆಮ್ಮೆಯ ಸಂಗತಿ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ. ಹಳಿಯಾಳವೆಂದ್ರೆ ಕುಸ್ತಿಗೆ ಹೆಸರಾದ ನೆಲ. ಅಗ್ನೇಲ್ ಸಿದ್ದಿಯಂತಹ ಪ್ರತಿಭಾವಂತ ಕುಸ್ತಿಪಟುಗಳು ಈ ನೆಲದಲ್ಲೇ ಹುಟ್ಟಿದವರು. ಈಗಲೂ ಹಳಿಯಾಳದ ಕುಸ್ತಿಪಟುಗಳು ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡ್ತಿದ್ದಾರೆ. ಹಳಿಯಾಳದ ಅನೇಕ ಕ್ರೀಡಾಪಟುಗಳು ರಾಜ್ಯ, ದೇಶ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಿದ್ದು, ತಾಲೂಕಿನಲ್ಲಿ ಅರವತ್ತಕ್ಕೂ ಹೆಚ್ಚು ಗರಡಿ ಮನೆಗಳಿದ್ದು, ಹದಿನೈದರಿಂದ ಇಪ್ಪತ್ತು ಯುವಕರು ಒಂದೊಂದು ಗರಡಿ ಮನೆಯಲ್ಲಿ ತಾಲೀಮು ನಡೆಸುತ್ತಿದ್ದಾರೆ. ಒಂದು ಜಿಲ್ಲೆ ಒಂದು ಕ್ರೀಡೆ ಎಂಬ ಪರಿಕಲ್ಪನೆಯಡಿಯಲ್ಲಿ ಕ್ರೀಡೆ ಹಾಗೂ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಹಾಗೂ ಉತ್ತೇಜನ ನೀಡಲು ಕೇಂದ್ರ ಸರ್ಕಾರವು ಉತ್ತರ ಕನ್ನಡ ಜಿಲ್ಲೆಯು ಖೇಲೋ ಇಂಡಿಯಾದಡಿ ಕುಸ್ತಿ ಕ್ರೀಡಾಪಟುಗಳನ್ನ ತರಬೇತಿಗೊಳಿಸಲು ಆಯ್ಕೆಯಾಗಿದ್ದು, ಕುಸ್ತಿಯ ತವರೂರೆಂದೇ ಕರೆಯುವ ಹಳಿಯಾಳದಲ್ಲಿ ಕೇಂದ್ರ ಸ್ಥಾಪನೆಯಾಗಲಿದೆ. ಈ ಬಗ್ಗೆ ಕುಸ್ತಿಪಟು ಸಂಜೀವ್ ಮಾತನಾಡಿ, ನಾನು ನಾಲ್ಕೈದು ಬಾರಿ ರಾಜ್ಯ ಮಟ್ಟದ ಕುಸ್ತಿಯಲ್ಲಿ ಭಾಗವಹಿಸಿದ್ದೆ. ನಮ್ಮ ಗರಡಿ ಮನೆಯಲ್ಲಿ ಪಳಗಿದ ಅನೇಕ ಯುವಕರಿಗೆ ಉನ್ನತ ಮಟ್ಟದಲ್ಲಿ ಕೆಲಸ ಸಿಕ್ಕಿದ್ದು ಸಂತಸ ಎನ್ನುತ್ತಾರೆ. ಅಂತೆಯೇ ಮಾಜಿ ಕುಸ್ತಿಪಟು ಶ್ರೀಪಾದ್ ಮಾನ್ಗೆ ಹಳಿಯಾಳವನ್ನ ಖೇಲೋ ಇಂಡಿಯಾದಡಿ ಆಯ್ಕೆ ಮಾಡಿರುವುದು ಸಂತಸ ತಂದಿದೆ. ನಮ್ಮಲ್ಲಿಯ ಯುವಕರು ದಿನವೂ ಸಂಜೆಯ ವೇಳೆ ಹಾಗೂ ಬೆಳಗಿನ ಸಮಯದಲ್ಲಿ ಈ ಗರಡಿ ಮನೆಯಲ್ಲಿ ಪಳಗುತ್ತಾರೆ ಎಂದರು. ರಾಷ್ಟ್ರಮಟ್ಟದ ಕುಸ್ತಿಪಟು ಬಸವರಾಜ್ ಕರ್ಜಗಿ, ನಾನು ಹಳಿಯಾಳದ ಗರಡಿ ಮನೆಯಲ್ಲಿ ಪಳಗಿದ್ದು ಹೈದರಾಬಾದ್ನಲ್ಲಿ ರಾಷ್ಟ್ರಮಟ್ಟದ ಕುಸ್ತಿಯಲ್ಲಿ ಭಾಗವಹಿಸಿದ್ದೇನೆ. ಇದೀಗ ರಾಜ್ಯದಲ್ಲಿ ನಮ್ಮ ತಾಲೂಕು ಕುಸ್ತಿಗೆ ಆಯ್ಕೆಯಾಗಿರುವುದು ಸಂತಸ. ನಮ್ಮಲ್ಲಿಯ ಅನೇಕ ಯುವಕರಿಗೆ ಇದು ಉತ್ತಮ ವೇದಿಕೆಯಾಗಿದ್ದು, ರಾಜ್ಯದಲ್ಲಿಯೇ ನಮ್ಮ ಹಳಿಯಾಳ ಆಯ್ಕೆಯ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಇದೆ ಎಂದರು. ಇನ್ನು ಕುಸ್ತಿ ಶ್ರೀಮಂತ ಕ್ರೀಡೆಯಾಗಿದ್ದು, ಖೇಲೋ ಇಂಡಿಯಾದಿಂದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳವನ್ನ ರಾಜ್ಯದಲ್ಲಿ ಆಯ್ಕೆ ಮಾಡಿರೋದು ಸಂತಸ ತಂದಿದೆ. ರಾಜ ಮಹಾರಾಜರ ಕಾಲದಿಂದಲೂ ಈ ಕುಸ್ತಿ ಶ್ರೀಮಂತವಾಗಿದ್ದು, ಕುಸ್ತಿಪಟುಗಳನ್ನ ಇನ್ನೂ ತರಬೇತಿ ನೀಡಿ ಸರ್ಕಾರ ಇದನ್ನ ಈಗ ಇನ್ನೂ ಶ್ರೀಮಂತಗೊಳಿಸಲು ಉತ್ತೇಜನ ನೀಡುತ್ತಿರುವುದು ಸಂತಸ ತಂದಿದೆ ಎನ್ನುತ್ತಾರೆ ಶಾಸಕ ಆರ್ ವಿ ದೇಶಪಾಂಡೆ.